Nudidanthenededasarkara, Annabhagya, Yuvanidhi, Gruhalakshmi, Shakti. So ಸರ್ಕಾರದ ಐದು ಗ್ಯಾರಂಟಿಗಳನ್ನು ನೀವು ಎಲ್ ಐ ಸಿ ಸರ್ಕಲಲ್ಲಿ ಲೈಟಿಂಗ್ಸಲ್ಲಿ ನೀವು ನೋಡ್ಬೋದು. ಇದು ಮೋಸ್ಟ್ ಸೆಲ್ಫಿ ಸ್ಪಾಟ್ ಆಗುತ್ತೆ. ಸೊ ಈ ದಸರಾದಲ್ಲಿ ಇದು most attractive and selfie spot ಆಗುತ್ತೆ. ಇದು ಮೈಸೂರಿನ ಮೈಸೂರು ಬೆಂಗಳೂರು ರಸ್ತೆಯಲ್ಲಿರುವಂಥ ಎಲ್ ಐ ಸಿ ಸರ್ಕಲ್ ಹತ್ರ ನೀವು ಇದನ್ನು ನೋಡ್ಬೋದು. ಎಲ್ ಐ ಸಿ ಸರ್ಕಲ್ ಹತ್ರ ಬೊಂಬಟಾಗಿ ಇದನ್ನು ಲೈಟಿಂಗ್ಸಲ್ಲಿ ಅರೇಂಜ್ ಮಾಡಿರುವಂಥದ್ದು. ಇನ್ನು ಈ ಕಡೆ ಹೋದರೆ karnataka ಫಿಫ್ಟಿ ಅಂತ ಇದೆ. ಇದು karnataka ಫಿಫ್ಟಿ ಐವತ್ತು. ಎಸ್, nudidanthenededasarkara, ಐದು ಗ್ಯಾರಂಟಿಗಳು ಹೇಳಿದಂಗೆ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವನಿಧಿ, ಅನ್ನಭಾಗ್ಯ ಮತ್ತು ಶಕ್ತಿ ಯೋಜನೆ. ಇದು ಮೈಸೂರು ದಸರಾಗೆ ಬರೋರಿಗೆ ಇದು ಮೋಸ್ಟ್ ಫೇವ್ರೆಟ್ ಸೆಲ್ಫಿ ಸ್ಪಾಟ್ ಆಗುತ್ತೆ. ಇದು ಎಲ್ ಐ ಸಿ ಸ ಬೆಂಗಳೂರು ಮೈಸೂರು ರಸ್ತೆಯಲ್ಲಿರುವಂಥ ಎಲ್ ಐ ಸಿ ಸರ್ಕಲ್ ಹತ್ರ ಇರುವಂಥ ಜಾಗ ಇದು. ಇನ್ನು ಈ ಕಡೆ ಬಂದರೆ karnataka ಐವತ್ತು, karnataka ಸಂಭ್ರಮ ಐವತ್ತು ಅಂತ ನೀವು karnatakaನ ಕೂಡ ಇಲ್ಲಿ ನೋಡ್ಬೋದು.
ಇದು wrightnews.